ನಾನಿವತ್ತು ಗೃಹ ಜ್ಯೋತಿ ಅರ್ಜಿನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ಡೈರೆಕ್ಟ್ ಪೇಜ್ಗೆ ಹೋಗೋಣ. ಡೈರೆಕ್ಟಾಗೆ ಕರ್ಕೊಂಡು ಹೋಗುತ್ತೆ. ಆಧಾರ್ ಕಾರ್ಡನ್ನ ಯಾವ ಥರ ಮೆನ್ಷನ್ ಮಾಡ್ತಾ ನೋಡಿ, ಇವಾಗ ಓಪನ್ ಆಯಿತು ಈ ಥರ ಪೇಜು. ನಿಮ್ಗೆ ಆಧಾರ್ ಕಾರ್ಡನ್ನ ಎಂಟ್ರಿ ಮಾಡೋದು. ಆಧಾರ್ ಕಾರ್ಡ್ ಎಂಟ್ರಿ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಲೈಕ್ ಮಾಡಿ ಶೇರ್ ಮಾಡಿ ಅಂತ. ಇವಾಗ ಯಾವ ಥರ ಅರ್ಜಿ ಹಾಕೋದಂತ ನೋಡೋಣ. ಇವಾಗ ಆಧಾರ್ ಕಾರ್ಡನ್ನ ಮೆನ್ಷನ್ ಮಾಡ್ತೀನಿ. ನೀವೇನು ಆಧಾರ್ ಕಾರ್ಡ್ ನಂಬರು ಎಲ್ಲ ಹಾಕ್ತೀರಾ, ನೀವು ಪಕ್ಕದಲ್ಲೇ ಇಟ್ಕೋಬೇಕಾಗುತ್ತೆ ಆಧಾರ್ ಕಾರ್ಡ್ ನಂಬರು ಮತ್ತು ಫೋನ್ ನಂಬರು ಯಾವುದದು. ಇವಾಗ ನೋಡಿ, ಆಧಾರ್ ಕಾರ್ಡ್ ನಂಬರ್ ಹಾಕಾಯಿತು. ಇಲ್ಲಿ ಈ ಥರ ತೋರಿಸುತ್ತೆ ನಿಮಗೆ ಪೇಜು. ಮತ್ತು ನೀವು ಇಲ್ಲಿ ಸೆಲೆಕ್ಟ್ ಅಂತ ಇರುತ್ತೆ, ಅಲ್ಲಿಗೆ ಹೋದ್ಮೇಲೆ ನಿಮ್ದು ಯಾವುದು I D ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತು ನೀವು ಇವಾಗ ಐ ಡಿನ ಹಾಕ್ಬೇಕು. ಇವಾಗ ಖಾತೆ I D ಅಂದರೆ ನೀವು ಹಾಕಬೇಕಾಗಿರೋ I D ಬಂದು ಬೆಸ್ಕಾಮ್ದು I D ಕೊಟ್ಟಿರ್ತಾರೆ ಒಂದು, ಅಲ್ಲಿ ಅದನ್ನು ಹಾಕ್ಬೇಕು. ಇವಾಗ ಬೇಗ ಬೇಗ ಹಾಕ್ಕೊಳ್ಳಿ, ಟೈಮ್ ಆದರೆ ಎರರ್ ಆಗುತ್ತೆ ಈ ಥರ. ಇನ್ನು ಮತ್ತೆ ನಿಮ್ಗೆ ಇನ್ನೇನು ಸೆಲೆಕ್ಟ್ ಅಂತ ಕಾಣಿಸುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾರ ಹೆಸರಲ್ಲಿರುತ್ತೆ ಅವ್ರದ್ದು ಪೂರ್ತಿ ಬರುತ್ತೆ. ಇದು ನೋಡಿ, ಇದು ಮುಖ್ಯವಾದ ವಿಷಯ ಏನಂತಂದರೆ, ಮಾಲೀಕರಿದ್ದರೆ ಮಾಲೀಕರಂತ ಹಾಕಿ, ಇಲ್ಲ ಬಾಡಿಗೆದಾರರಿದ್ದರೆ ಬಾಡಿಗೆದಾರರು. ಮಾಲೀಕರು ಇಲ್ಲ ಎಕ್ಸ್ಪೈರ್ಡ್ ಆಗಿದ್ದಾರೆ ಅಂತಂದರೆ ಕುಟುಂಬದ ಸದಸ್ಯರಂತ ಹಾಕ್ಕೊಳ್ಳಿ. ನಾನಿವಾಗ ಕುಟುಂಬದ ಸದಸ್ಯರಂತ ಹಾಕೋತಾ ಇದ್ದೀನಿ. ಮತ್ತು ಇಲ್ಲಿಗೆ ಬಂದು ನೀವು ದೂರವಾಣಿ ಸಂಖ್ಯೆನ ಮೆನ್ಷನ್ ಮಾಡಬೇಕಾಗುತ್ತೆ. ನಾನಿಲ್ಲಿ ದೂರವಾಣಿ ಸಂಖ್ಯೆನ ಮೆನ್ಷನ್ ಮಾಡಿದೆ. ಮೆನ್ಷನ್ ಮಾಡಾದಮೇಲೆ ಇಲ್ಲಿ ಏನು ಬಾಕ್ಸ್ ಕಾಣಿಸುತ್ತೆ ನಿಮಗೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದಮೇಲೆ ನಿಮ್ಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಹೇಳ್ಬೇಕಂತಂದರೆ, ಈ ಬಾಕ್ಸಲ್ಲಿ ತ್ರೀ ಲೈನ್ ತ್ರೀ ಡಾಟ್ ಕಾಣಿಸುತ್ತೆ ನೋಡಿ, ಈ ಮೂಲೆಯಲ್ಲಿ ಕಾಣಿಸ್ತಿದೆಯಲ್ಲ, ಈ ತ್ರೀ ಡಾಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಡೆಸ್ಕ್ಟಾಪ್ ಸೆಟ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಡೆಸ್ಕ್ಟಾಪ್ ಥರ ಸೆಲೆಕ್ಟ್ ಆಗುತ್ತೆ. ಇದಾದ ನಂತರ ನೀವು ಯಾವುದೇ ಕಾರಣಕ್ಕೂ ಮರಿಬಾರ್ದು, ತ್ರೀ ಡಾಟ್ಗೆ ಹೋಗಿ ಡೆಸ್ಕ್ಟಾಪ್ ಸೆಟ್ ಮಾಡಿದ್ರೆ ನಿಮ್ಮ ಕಂಪ್ಯೂಟರ್ ಹಾಕೋ ಥರನೇ ಕಾಣಿಸುತ್ತೆ. ಇದೆಲ್ಲ ಅರ್ಜಿ ಫಿಲ್ ಆಗಿದೆ. ಇವಾಗ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಡೋಕ್ಕೂ ಮೊದಲು ಸಬ್ಮಿಟ್ ಕೊಡೋಕ್ಕೂ ಮೊದಲು ಕರೆಕ್ಟಾಗಿದೆಯಾ ಅರ್ಜಿ ಎಲ್ಲ ಫಿಲ್ ಮಾಡಿರೋದಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ್ಮೇಲೆ ನೀವು ಸಬ್ಮಿಟ್ ಕೊಡಬೇಕಾಗುತ್ತೆ. ಈ ಥರ ಇವಾಗ ಸಬ್ಮಿಟ್ ಕೊಡ್ತಾಯಿದ್ದೀನಿ. ಆದರೆ ವೆಯ್ಟ್ ಮಾಡಬೇಕು, ತುಂಬ ಲೇಟ್ ಆಗುತ್ತೆ. ಅಲ್ಲಿಂದ ಬೇಗ ಬಂದ್ಬಿಟ್ಟು ಲಾಸ್ಟಲ್ಲಿ ಸಬ್ಮಿಟಲ್ಲೇ ನಮ್ಗೆ ಲೇಟ್ ಆಗೋದು. ಯಾವ ಥರ ಅರ್ಜಿ ಫಿಲ್ ಆಗುತ್ತೆ ಅಂತ ಅದು ತುಂಬ ಲೇಟ್ ಆಗುತ್ತೆ, ಕಾಯ್ತಾ ಇರಬೇಕು. ಮತ್ತು ನೆಕ್ಸ್ಟು ಗೃಹಲಕ್ಷ್ಮಿ ಯೋಜನೆದು ಅರ್ಜಿ ಬಿಟ್ಟ ತಕ್ಷಣ ನಿಮಗೆ ನಾನು ಅದನ್ನು ಯಾವ ಥರ ಹಾಕೋದಂತ ತೋರಿಸ್ತೀನಿ. ಅಲ್ಲಿವರೆಗೆ ಅಲ್ಲಿವರೆಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊತಾ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಸಬ್ಮಿಟ್ ಮಾಡ್ತಾಯಿದ್ದೀನಿ. ಸಬ್ಮಿಟ್ ಆಯಿತು.
ಅಕಸ್ಮಾತ್ ಏನಾದ್ರು ನೀವು ಮೊಬೈಲ್ ನಂಬರ್ ಬೇರೆ ಯಾವ್ದಕ್ಕಾರ ಕೊಟ್ಟಿದ್ರೆ ಸೇಮ್ ನಂಬರ್ ಕೊಡೋಕ್ಕಾಗಲ್ಲ. ಕೊಟ್ಟರೆ ಇದು ಸಬ್ಮಿಟ್ ತೊಗೊಳ್ಳಲ್ಲ. ನಿಮ್ಗೆ ಆಲ್ರೆಡಿ ಸಬ್ಮಿಟ್ ಅಂತ ತೋರಿಸುತ್ತೆ ಈ ನಂಬರ್ಗೆ. ಮತ್ತೆ ನೀವು ಬೇರೆ ನಂಬರ್ನ ಹಾಕ್ಬಿಟ್ಟು ಕೊಡಬೇಕಾಗುತ್ತೆ ಮೊಬೈಲ್. ಆಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದು ಸಕ್ಸಸ್ಫುಲ್ ಅಂತ ಕಾಣಿಸ್ತಿದೆ ನಿಮಗೆ, ಈ ಅಪ್ಲಿಕೇಶನ್ ಗೃಹ ಜ್ಯೋತಿ ಸಕ್ಸಸ್ಫುಲ್ ಅಂತ. ಆಮೇಲೆ ಇದರಲ್ಲಿ ಅಪ್ಲಿಕೇಶನ್ I D ಮತ್ತು ಹೆಸರು, ಡೇಟು ಎಲ್ಲ ಮೆನ್ಷನ್ ಆಗಿರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು ಅಥವಾ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ, ಸಾಕು ಅಷ್ಟೇ. ಈ ಮುಂದಿನ ವಿಡಿಯೋ ಅಂತಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಅದ್ರ ಬಗ್ಗೆ ಯಾವುದಾದ್ರೂ ಮಾಹಿತಿ ಸಿಕ್ಕಿದ್ರೆ ನಾನು ನೆಕ್ಸ್ಟ್ ವಿಡಿಯೋನ ಮಾಡಾಕ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.